ನಮಸ್ಕಾರ ಸ್ನೇಹಿತರೆ, ಕನ್ನಡ ಚಿತ್ರರಂಗದ ಅಜಾತ ಶತ್ರು, ಮಂಡ್ಯದ ಗಂಡು, ಅಸಂಖ್ಯಾತ ಅಭಿಮಾನಿಗಳ ಪಾಲಿನ ಪ್ರೀತಿಯ ಅಂಬಿ ಅಣ್ಣ. ಚಿತ್ರರಂಗದಲ್ಲಿ ಅವರ ಧ್ವನಿ ಕೇಳಿದರೆ ಸಾಕು, ಅಭಿಮಾನಿಗಳ ಮೈಯಲ್ಲಿ ವಿದ್ಯುತ್ ಸಂಚಾರವಾಗುತ್ತಿತ್ತು. ಒಬ್ಬ Rebel Star ಆಗಿ ಮಾತ್ರವಲ್ಲದೆ ಕಷ್ಟ ಅಂದವರಿಗೆ ಅರಮನೆಯಂತಿದ್ದ ಅವರ ವ್ಯಕ್ತಿತ್ವದ ಬಗ್ಗೆ ಇವತ್ತು ನಾವು ಮಾತನಾಡೋಣ ಬನ್ನಿ. ಅಂಬರೀಷ್ ಅವರು ಚಿತ್ರರಂಗಕ್ಕೆ ಬಂದಿದ್ದು ಆಕಸ್ಮಿಕ. ಪುಟ್ಟಣ್ಣ ಕಣಗಾಲ್ ಅವರ ನಾಗರಹಾವು ಸಿನಿಮಾದಲ್ಲಿ ಜಲೀಲಾ ಅನ್ನೋ ವಿಲನ್ ಪಾತ್ರದ ಮೂಲಕ ಅಂಬಿ ಎಂಟ್ರಿ ಕೊಟ್ಟರು.
ಮೇರಿ ಸಪನೋ ಕಿ ರಾಣಿ ಕಬ್ ಆಯೇಗಿ ತು ಏ ಬಲ್ ಬಲ್ ಮಾತಾಡಕ್ಕಿಲ್ವಾ?
ಆ ಸಿನಿಮಾದಲ್ಲಿ ಅವರ ಆ ನಡಿಗೆ ಮತ್ತು ಆವೇಶ ನೋಡಿ ಕನ್ನಡಿಗರು ಬೆರಗಾದರು. ಅಲ್ಲಿಂದ ಶುರುವಾದ ಅವರ ಪಯಣ ಮುಂದೆ ಕನ್ನಡ ಚಿತ್ರರಂಗದ ಧ್ರುವತಾರೆಯಾಗಿ ಬೆಳೆಯಿತು. ಅಂಬರೀಷ್ ಎಂದರೆ ನಮಗೆ ನೆನಪಾಗುವುದು ಅವರ ಗತ್ತು ಮತ್ತು ಗಂಭೀರ ಧ್ವನಿ. ಅಂಥ ಸಿನಿಮಾದ ಮೂಲಕ ಕನ್ವರ್ಲಾಲ್ ಪಾತ್ರ ಅವರ ಕೆರಿಯರ್ನ ಅತಿ ದೊಡ್ಡ ಮೈಲಿಗಲ್ಲು.
ಒಪ್ದೆ ಪೊಲೀಸ್ ಮಗನೇ, ನೀನು ಗಂಡಾಗಿದ್ರೆ, ನಿಮ್ಮಪ್ಪನ ಮಗನಾಗಿದ್ರೆ ಬೇರೆಲ್ಲೂ ಬೇಡ, ಹಲ್ಕಟ್ಲಾಲನ್ ಕ್ಲಬ್ಗೆ ಹೋಗಿ ನಿಂತ್ಕೋ, ನಾನ್ ಕನ್ವರ್ ಅಂತ. ಕುತ್ತೆ ಕನ್ವರ್ ಲಾಲ್ ಬೋಲೋ.
ಆ ಸಿನಿಮಾದ ನಂತರ ಅವರು ಕರ್ನಾಟಕದ Rebel Star ಆದರು. ರಂಗನಾಯಕಿ, ಶುಭಮಂಗಳ, ಏಳು ಸುತ್ತಿನ ಕೋಟೆ ಹೀಗೆ ಸಾಲು ಸಾಲು ಹಿಟ್ ಸಿನಿಮಾಗಳನ್ನು ನೀಡಿ ಮಾಸ್ ಹೀರೋ ಆಗಿ ಮೆರೆದರು. ಅಂಬರೀಷ್ ಅಂದರೆ ಬರೀ ಸಿನಿಮಾ ಅಲ್ಲ, ಅವರ ಸ್ನೇಹ ಕೂಡ ಅಷ್ಟೇ ದೊಡ್ಡದು. doctor Vishnuvardhan ಮತ್ತು ಅಂಬರೀಷ್ ಅವರ ಕುಚಿಕು ಗೆಳೆತನ ಇಡೀ ಚಿತ್ರರಂಗಕ್ಕೆ ಮಾದರಿ.
ಗೆಳೆಯ ಜೀವದ್ ಗೆಳೆಯ ಜೀವದ್ ಗೆಳೆಯ ನಿಂಗೆ ಶಾನೆ ಕೋಪ ಕಣ್ಣು.
ಯಾರಿಗೆ ಕಷ್ಟ ಬಂದರೂ ಅಂಬಿ ಅಣ್ಣ ಅಲ್ಲಿ ಇರಬೇಕಿತ್ತು. ಚಿತ್ರರಂಗದ ಯಾವುದೇ ಸಮಸ್ಯೆ ಇರಲಿ, ಅದನ್ನು ಬಗೆಹರಿಸುವ ಯಜಮಾನ ಇವರೇ ಆಗಿದ್ದರು. ಇವರ ಈ ದೊಡ್ಡ ಗುಣವೇ ಎಲ್ಲರನ್ನೂ ಪ್ರೀತಿಯಿಂದ ಸ್ವಾಗತಿಸಿತ್ತು. ಮಂಡ್ಯ ಅಂದರೆ ಅಂಬರೀಶ್, ಅಂಬರೀಶ್ ಅಂದರೆ ಮಂಡ್ಯ.
ನನ್ನ ಮಣ್ಣಿದು, ನನ್ನ ಮಣ್ಣಿದು, ನನ್ನ ಮಣ್ಣಿದು ಕನ್ನಡ ಮಣ್ಣು, ನನ್ನುಸಿರಲ್ಲಿ ಕಂಪಿಸೋ ಮಣ್ಣು, ಧಮನಿ ಧಮನಿಯಲ್ಲಿ ನರ್ತಿಸೋ ಮಣ್ಣು, ವಿಶ್ವಮಾನವತೆ ಸಾರಿದ ಮಣ್ಣು.
ಚಿತ್ರರಂಗದ ಜೊತೆಗೆ ರಾಜಕೀಯದಲ್ಲೂ ಗುರುತಿಸಿಕೊಂಡ ಅಂಬರೀಷ್ ರವರು ಕೇಂದ್ರ ಸಚಿವರಾಗಿ, ರಾಜ್ಯ ಸಚಿವರಾಗಿ ಕೆಲಸ ಮಾಡಿದರು.
ವೆರಿ ಗುಡ್, ಬಹಳ ಚೆನ್ನಾಗಿದೆ. ಮಕ್ಕಳು ಕೊಡೋ ಆಹಾರದಲ್ಲಿ ಏನೇನೋ ಬೆರೆಸಿ ಡೂಪ್ಲಿಕೇಟ್ ಬೇಬಿ ಫುಡ್ ತಯಾರಿಸಿ ಸಾವಿರಾರು ಮಕ್ಕಳ ಸಾವು ಕಾರಣರಾದ ವಿಶ್ವನಾಥಯ್ಯ, ಆಹಾರ ಮಂತ್ರಿ. ಆಹಾ.
ಅಧಿಕಾರ ಇರಲಿ ಬಿಡಲಿ, ಮಂಡ್ಯದ ಜನರ ಪಾಲಿಗೆ ಅವರು ಎಂದೂ ಕೂಡ ಅಂಬಿಯಣ್ಣನೇ ಆಗಿದ್ದರು. ಕಾವೇರಿ ಹೋರಾಟ ಸಮಯದಲ್ಲಿ ಅವರು ರೈತರ ಪರವಾಗಿ ನಿಂತ ರೀತಿ ಇಂದಿಗೂ ಅವಿಸ್ಮರಣೀಯ. ಅಂಬರೀಶ್ ಅವರು ದೈಹಿಕವಾಗಿ ನಮ್ಮ ಜೊತೆ ಇಲ್ಲದಿರಬಹುದು, ಆದರೆ ಅವರ ಸಿನಿಮಾಗಳು ಮತ್ತು ಅವರ ನೆನಪುಗಳು ಸದಾ ಕನ್ನಡಿಗರ ಮನಸ್ಸಿನಲ್ಲಿ ಜೀವಂತವಾಗಿರುತ್ತವೆ. ನಿಮಗೂ ಅಂಬರೀಶ್ ಅಂದರೆ ಇಷ್ಟನಾ? ಅವರ ಯಾವ ಸಿನಿಮಾ ನಿಮಗೆ ಫೇವರೇಟ್? ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳು.